ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನ ವತಿಯಿಂದ ಏನು ನಮ್ಮ ಬ್ಯಾಂಕ್ ನ ಗೌರವಾನ್ವಿತ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಸಹಕಾರ ಸಚಿವರ ಮಹತ್ಕಾಂಕ್ಷೆ ಏನಂದ್ರೆ ಹೋಬ್ಳಿಗೊಂದು ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂತ ಹತ್ತು ತಾಲ್ಲೂಕುಗಳಲ್ಲಿ ಹೋಬ್ಳಿಗೊಂದು ಶಾಖೆಯನ್ನ ತೆರೆಯೋದ್ರ ಮುಖೇನ ಇವತ್ತು ಆ ಭಾಗದ ರೈತರುಗಳು ದೂರಕ್ಕೆ ಅಲಿಯೋದು ತಪ್ಪದೆ ಮತ್ತೆ ಆ ಭಾಗದ ರೈತರಿಗೆ ಅನುಕೂಲವಾಗ್ಲಿ ಅಂತಕ್ಕಂಥ ಮಹತ್ಕಾಂಕ್ಷೆ ಇಟ್ಕೊಂಡು ಏನು ಇವತ್ತು ನಾಲ್ಕು ನಲ್ವತ್ನಾಲ್ಕನೇ ಶಾಖೆಯನ್ನ ಈಗಾಗಲೇ ರವಿ ಅವರು ಹೇಳಿದ ರೀತಿಯಲ್ಲಿ ತುಮ ಶಿರಾ ತಾಲ್ಲೂಕಿನಲ್ಲಿ ಐದನೇ ಶಾಖೆ ಮತ್ತು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಒಳಗೊಂಡಂತೆ ನಲವತ್ನಾಲ್ಕನೇ ಶಾಖೆಯ ಉದ್ಘಾಟನೆಯನ್ನು ನಾಳೆ ಗೌರವಾನ್ವಿತ ಸಹಕಾರ ಸಚಿವರು ಗೌರವಾನ್ವಿತ ಕೇಂದ್ರ ಸಚಿವರಾದಂಥ ಸೋಮಣ್ಣವರು ಈ ಕ್ಷೇತ್ರದ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸುರೇಶ್ ಬಾಬುರವರು ಶಿರಾ ಕ್ಷೇತ್ರದ ಶಾಸಕರು ದೆಹಲಿ ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂಥ ಮಾನ್ಯ ಟಿ ಬಿ ಜಯಚಂದ್ರವರು ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ನಾಳೆ ಪಾಲ್ಗೊಂಡು ನಲವತ್ನಾಲ್ಕನೇ ಶಾಖೆಯನ್ನು ಏನು ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ ಬಹುಶಃ ಈ ಭಾಗದ ರೈತರು ಅಂದರೆ ಬುಖಾಪಟ್ನ ಹೋಬಳಿಯ ರೈತರು ಈ ಮುಂಚೆ ಶಿರಾಕ್ಕೆ ಅಲಿಬೇಕಾಗಿತ್ತು ಅವರು ಸಾಲ ಸೌಲಭ್ಯ ಪಡೆಯೋದು ಇರಲಿ ಅಥವಾ ಚಿನ್ನಾಭರಣ ಸಾಲ ಪಡೆಯೋದಿರಲಿ ಅಥವಾ ಇನ್ಯಾವುದೇ ವ್ಯವಸಾಯ ತರ ಸಾಲವನ್ನು ವ್ಯವಸಾಯದ ಸಾಲ ಮತ್ತು ವ್ಯವಸಾಯ ತರ ಸಾಲವನ್ನು ಪಡೆಯಲಿಕ್ಕೆ ಶಿರಾ ಶಾಖೆಗೆ ಬರ್ತಕ್ಕಂಥದ್ದಿತ್ತು ಆದರೆ ಅವ್ರಿಗೆ ದೂರ ಆಗ್ತದೆ ಇಲ್ಲಿಂದ ಶಿರಾ ಈ ಶಿರ ದೂರ ಆಗ್ತದೆ ಇಲ್ಲೇ ಸ್ಥಳೀಯವಾಗಿ ಒಂದು ಶಾಖೆ ಆದರೆ ಅವ್ರಿಗೂ ಅನುಕೂಲ ಆಗ್ತದೆ ಅಂತಕ್ಕಂಥ ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಬ್ಯಾಂಕ್ನ ವತಿಯಿಂದ ನಲ್ವತ್ನಾಲ್ಕನೇ ಶಾಖೆಯನ್ನು ತರದೀವಿ ಈ ಒಂದು ಭಾಗದ ರೈತರು ಅದರಲ್ಲೂ ವಿಶೇಷವಾಗಿ ಬುಖಾಪಟ್ಣ ಹೋಬಳಿಯ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು ತಮಗೆ ಏನು ಬ್ಯಾಂಕಿನಲ್ಲಿ ರೈತರು ವ್ಯವಹಾರವನ್ನು ಇಲ್ಲಿ ಬಂದು ಸ್ಥಳೀಯವಾಗಿ ನಿರ್ವಹಿಸಬೇಕು ಮತ್ತು ಏನು ಮುಂದಿನ ದಿನಗಳಲ್ಲಿ ಈ ಶಾಖೆನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಈ ಭಾಗದ ರೈತರು ಸಹಕರಿಸಬೇಕು ಅಂತ ಎಲ್ಲ ಸಹಕಾರಿಗಳ ಪರವಾಗಿ ಈ ಭಾಗದ ರೈತರನ್ನ ನಾನು ಮನವಿ ಮಾಡ್ತೀನಿ ಹಾಗೇನೆ ನಾಳೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರಿಗಳು ವಿಶೇಷವಾಗಿ ಈ ಭಾಗದ ರೈತರು ಮತ್ತು ಏನು ನಮ್ಮ ಪುಗಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಇರ್ಬೋದು ಉಪಾಧ್ಯಕ್ಷ ಇರ್ಬೋದು ಎಲ್ಲ ಪದಾಧಿಕಾರಿಗಳು ಇವತ್ತು ಮುಂದಿಂತ್ಕಂಡು ನಾಳೆ ಕಾರ್ಯಕ್ರಮಕ್ಕೆ ಅವರು ಕೂಡ ಸಹಕರಿಸಿದ್ದಾರೆ ನಾನು ವೈಯಕ್ತಿಕವಾಗಿ ಮತ್ತು ಬ್ಯಾಂಕ್ನ ಪರವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಾಡಿನ ಕಾರ್ಯಕ್ರಮ ಯಶಸ್ವಿಗೆ ಆಗಲು ಎಲ್ಲರೂ ಕಾರಣೀಭೂತರಾಗಬೇಕು ಅಂತ ಮತ್ತೊಮ್ಮೆ ಈ ಭಾಗದ ಎಲ್ಲ ರೈತರಿಗೆ ಮನವಿ ಮಾಡ್ತೇನೆ ಎಲ್ರಿಗೂ ನಮಸ್ಕಾರ